ಮೂವತ್ತು ನಿಮಿಷ ಮೂವತ್ತು ಸುದ್ದಿಗೆ ಸ್ವಾಗತ. ನಾನು ಶ್ರುತಿರಾಜ. ನಿನ್ನೆಯಲ್ಲಿ ರಾಜ್ಯದಲ್ಲಿ ಆಗಿರುವಂತಹ ಬೆಳವಣಿಗೆಗಳು, ಇವತ್ತು ಆಗಬಹುದಾದಂತಹ ಬೆಳವಣಿಗೆಗಳ ಕಂಪ್ಲೀಟ್ ಚಿತ್ರಣವನ್ನ ಕ್ವಿಕ್ ಆಗಿ ಒಂದೊಂದಾಗಿ ಬನ್ನಿ ನೋಡ್ತಾ ಹೋಗೋಣ. ಹಾಸನ ಜೆಡಿಎಸ್ ಟಿಕೆಟ್ ಗುದ್ದಾಟಕ್ಕೆ ಗುರುವಾರ ಅಥವಾ ಶುಕ್ರವಾರ ಅಂತಿಮ ತೆರೆ ಬೀಳಲಿದೆ. ಈ ಬಗ್ಗೆ ಮಾಹಿತಿ ನೀಡಿದ ಎಚ್ ಡಿ ಕುಮಾರಸ್ವಾಮಿ, ದೇವೇಗೌಡರು ದೆಹಲಿಯಿಂದ ಬಂದ ಬಳಿಕ ಹಲವು ಪ್ರಮುಖರ ಜೊತೆ ಸಭೆ ನಡೆಸಲಿದ್ದಾರೆ. ಇದಾದ ಬಳಿಕ ಫೈನಲ್ ಮಾಡ್ತೀವಿ ಅಂತ ಹೇಳಿದ್ದಾರೆ.
ದೇವೇಗೌಡರು ಕೆಲವು ಮಾರ್ಗದರ್ಶನ ನೀಡಿದ್ದಾರೆ. ಅವರು ಗುರುವಾರದ ದಿನ ದೆಹಲಿಗೆ ಹೋಗಿದ್ದಾರೆ. ಗುರುವಾರ ದೆಹಲಿಯಿಂದ ಬಂದ ನಂತರ ಕೆಲವು ಪ್ರಮುಖರನ್ನ ಕರೀಲಿಕ್ಕೆ ಹೇಳಿದ್ದೆ ನಾನೇ. ಕೆಲವು ಪ್ರಮುಖರನ್ನ ಕರೆದು ಎಲ್ಲರ ಅಭಿಪ್ರಾಯವನ್ನು ಪಡೆದು ಅಂತಿಮವಾಗಿ ಗುರುವಾರ ಇಲ್ಲ ಶುಕ್ರವಾರ ಹಾಸನದ ಬಗ್ಗೆ ತೀರ್ಮಾನ ತೆಗೆದುಕೊತಾರೆ. ಇವತ್ತು ಎರಡನೇ ಹಂತದ ಟಿಕೆಟನ್ನು ಘೋಷಣೆ ಮಾಡಬೇಕಾಗಿದೆ. ಅದಕ್ಕೋಸ್ಕರ ನಾನು ಮತ್ತೆ ಬೆಳಗ್ಗೆಯಿಂದ ಮೂರ್ನಾಲ್ಕು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ. ಬೆಂಗಳೂರಿಗೆ ಹೋಗಿ ಇವತ್ತು ಚರ್ಚೆ ಮಾಡಿ ಒಂದು ಎರಡನೇ ಹಂತದ ಪಟ್ಟಿಯನ್ನು ಅಧ್ಯಕ್ಷ ನಾವು ಕೂತು ಫೈನಲ್ ಮಾಡ್ತಾ ಇದ್ದೇವೆ. ಸರ್,
ಇನ್ನು ವಿಧಾನಸಭಾ ಚುನಾವಣಾ ಕಾವು ದಿನೇ ದಿನೇ ಜೋರಾಗ್ತಿದ್ದ ಹಾಗೆ ಹೊಂದಾಣಿಕೆ ಪಾಲಿಟಿಕ್ಸ್ ಸದ್ದು ಮಾಡೋದಕ್ಕೆ ಶುರುವಾಗಿದೆ. ಕಾಂಗ್ರೆಸ್ ಹಾಗೆ ಬಿಜೆಪಿ ಚುನಾವಣಾ ಒಪ್ಪಂದ ಮಾಡಿಕೊಂಡಿವೆ ಅಂತ ಮಾಜಿ C M H D Kumaraswamy bomb ಹಾಕಿದ್ದಾರೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಒಳ ಒಪ್ಪಂದ ಮಾಡಿಕೊಂಡು ನಮ್ಮನ್ನ ಸೋಲಿಸಿದ್ರು. ಈಗಲೂ ಕೂಡ ಮಂಡ್ಯ ಜಿಲ್ಲೆಯಲ್ಲಿ ಜೆಡಿಎಸ್ ವಿರುದ್ಧ ಕುತಂತ್ರ ರಾಜಕಾರಣಕ್ಕೆ ಮುಂದಾಗಿದ್ದಾರೆ. ಕಾಂಗ್ರೆಸ್, ಬಿಜೆಪಿ, ರೈತ ಸಂಘ ಒಟ್ಟಾಗಿ ಜಿಲ್ಲೆಯ ಜನತೆಗೆ ದ್ರೋಹ ಮಾಡುವಂತಹ ಕೆಲಸಕ್ಕೆ ಮುಂದಾಗಿದ್ದಾರೆ ಅಂತ ಮಂಡ್ಯದಲ್ಲಿ ಕಿಡಿಕಾರಿದ್ದಾರೆ.
ರೈತರುಗಳು ಒಟ್ಟಿಗೆ ಸೇರ್ತಾ ಇರ್ತಾರೆ. ಕಾಂಗ್ರೆಸ್ಸು ಬಿ ಜೆ ಪಿ ಇವತ್ತು ಮಂಡ್ಯ ಜಿಲ್ಲೆ ರಾಜಕಾರಣದಲ್ಲಿ ಕಳೆದ ಚುನಾವಣೆಯಿಂದ ಒಟ್ಟಾಗಿ ಕೆಲಸ ಮಾಡಿದ್ರಲ್ವೇ. ಮಂಡ್ಯ ಜಿಲ್ಲೆಯಲ್ಲಿ ಜನತಾದಳದ ವಿರುದ್ಧ ನನ್ನ ನನಗಿರ್ತಕ್ಕಂಥ ಮಾಹಿತಿ ಮತ್ತೆ ಇನ್ನೊಂದು ಕುತಂತ್ರದ ರಾಜಕಾರಣಕ್ಕೆ ಕಾಂಗ್ರೆಸ್ಸು ಬಿ ಜೆ ಪಿ ರೈತ ಸಂಘಗಳು ಒಟ್ಟಾಗಿ ಇವತ್ತು ಈ ಜಿಲ್ಲೆಯ ರಾಜಕಾರಣದಲ್ಲಿ ಇವತ್ತು ಜಿಲ್ಲೆಯ ಜನತೆಗೆ ಇವತ್ತು ಏನು ದ್ರೋಹ ಮಾಡ್ತಕ್ಕಂಥ ಕೆಲಸ ಮಾಡಲಿಕ್ಕೆ ಹೊರಟಿದ್ದಾರೆ. ಜನವೇ ತೀರ್ಮಾನ ತಗೋತಾರೆ. G B J J D S ಪಕ್ಷದ ಬಗ್ಗೆ ಮಾತಾಡ್ತಾರೆ. ಕಾಂಗ್ರೆಸ್ಸು ಬಿ ಜೆ ಪಿ ಒಳಗೆ ಆಂತರಿಕವಾಗಿ ಅವರಿಬ್ಬರಲ್ಲಿ ಒಳ ಒಪ್ಪಂದಗಳು ಭಾಳ ವರ್ಷಗಳಿಂದ ನಡೆದಿದೆ. ಆಪರೇಷನ್ ಕಮಲ ಚುನಾವಣೆಯಿಂದಲೂ ನಡೀತಾನೆ ಇದೆ.
ಈ ಬಾರಿ ಅಧಿಕಾರದ ಗದ್ದುಗೆಯನ್ನ ಏರಲೇಬೇಕು ಅಂತ ಪಣ ತೊಟ್ಟಿರುವಂತಹ ದಳಪತಿಗಳು ಅಳೆದು ತೂಗಿ ಎರಡನೇ ಪಟ್ಟಿ ರೆಡಿ ಮಾಡಿದ್ದಾರೆ. ಜೆಡಿಎಸ್ನ ಎರಡನೇ ಪಟ್ಟಿ ನಾಳೆ ಬಿಡುಗಡೆ ಮಾಡುವುದಕ್ಕೆ ಜೆಡಿಎಸ್ನ ನಾಯಕರು ಮುಂದಾಗಿದ್ದಾರಂತೆ. ನಿನ್ನೆ ಕೆಆರ್ಪೇಟೆಯಲ್ಲಿದ್ದ ಕುಮಾರಸ್ವಾಮಿ ಅವರು ಬೆಂಗಳೂರಿಗೆ ಬರೋದು ಲೇಟ್ ಆದ ಕಾರಣ ಪಟ್ಟಿ ಬಿಡುಗಡೆ ಮಾಡಿಲ್ಲ. ಜೊತೆಗೆ ಹಾಸನದ ಟಿಕೆಟ್ ಜಟಾಪಟಿ ಕೂಡ ಮುಂದುವರೆದಿದೆ. ಹೀಗಾಗಿ ಬಹುತೇಕ ಬುಧವಾರ ಪಟ್ಟಿ ಬಿಡುಗಡೆಯಾಗುವ ಸಾಧ್ಯತೆ ಇದೆ. ಬಿಜೆಪಿಯ ಬೆಳಗಾವಿ ರಾಜಕಾರಣ ಹುಬ್ಬಳ್ಳಿಗೆ ಶಿಫ್ಟ್ ಆಗಿದೆ. ಬಿಜೆಪಿಯ ಅತೃಪ್ತ ನಾಯಕರೆಲ್ಲ ಒಂದೇ ಕಡೆ ಸೇರಿದ್ರು. ಹುಬ್ಬಳ್ಳಿಯ ಕ್ಯೂಬಿಕ್ಸ್ ಹೋಟೆಲ್ನಲ್ಲಿ ಬಿಜೆಪಿ ನಾಯಕರ ಸೀಕ್ರೆಟ್ ಮೀಟಿಂಗ್ ನಡೆದಿದ್ದು ತೀವ್ರ ಕುತೂಹಲ ಮೂಡಿಸಿದೆ. ಕೇಂದ್ರ ಸಚಿವ ನಾರಾಯಣಸ್ವಾಮಿ ಹಾಗೆ ಸಚಿವ ಗೋವಿಂದ ಕಾರಜೋಳ ನೇತೃತ್ವದಲ್ಲಿ ಸಭೆ ನಡೆದಿದೆ. ರಮೇಶ್ ಜಾರಕಿಹೊಳಿ ಹಾಗೂ ಲಕ್ಷ್ಮಣ್ ಸವದಿ ಸಹ ಸಭೆಯಲ್ಲಿ ಭಾಗಿಯಾಗಿದ್ರು. ಈಗಾಗಲೇ ಮಹೇಶ್ ಕುಮಟಹಳ್ಳಿಗೆ ಟಿಕೆಟ್ ನೀಡುವಂತೆ ಜಾರಕಿಹೊಳಿ ಪಟ್ಟು ಹಿಡಿದಿದ್ದಾರೆ. ಒಂದು ವೇಳೆ ಕುಮಟಹಳ್ಳಿಗೆ ಟಿಕೆಟ್ ನೀಡದಿದ್ರೆ ತಾನು ಕೂಡ ಚುನಾವಣೆಗೆ ಸ್ಪರ್ಧಿಸಲ್ಲ ಅಂತ ಎಚ್ಚರಿಕೆ ನೀಡಿದ್ದಾರೆ. ಹೀಗಾಗಿ ಕಮಲ ಮುಖಂಡರ ಮುನಿಸಿಗೆ ಮದ್ದು ಹಾಕುವ ಕೆಲಸ ಮಾಡಲಾಗ್ತಾ ಇದೆ.
ಬಿಜೆಪಿಯ ಹಿರಿಯ ನಾಯಕ ಆಯನೂರು ಮಂಜುನಾಥ್ ಮೇಲ್ಮನೆ ಸದಸ್ಯತ್ವಕ್ಕೆ ರಾಜೀನಾಮೆ ನೀಡುವುದಾಗಿ ಘೋಷಿಸಿದ್ದಾರೆ. ಜೊತೆಗೆ ಶಿವಮೊಗ್ಗ ನಗರ ಕ್ಷೇತ್ರದಿಂದ ಕಣಕ್ಕಿಳಿಯುವುದಾಗಿ ತಿಳಿಸಿದ್ದಾರೆ. ಶಿವಮೊಗ್ಗದಲ್ಲಿ ಮಾತನಾಡಿದ ಆಯನೂರು, ಹಾಲಿ ಶಾಸಕ ಕೆಎಸ್ ಈಶ್ವರಪ್ಪ ವಿರುದ್ಧ ಹರಿಹಾಯ್ದ್ರು. ನೀವು ಎಲೆಕ್ಷನ್ಗೆ ನಿಲ್ಲಬಾರದು, ತಾಕತ್ತಿದ್ರೆ ಮಗನನ್ನ ನಿಲ್ಲಿಸಿ ಗೆಲ್ಲಿಸಿ ಅಂತ ಸವಾಲ್ ಹಾಕಿದ್ರು. ಅಲ್ಲದೆ ಯಾರೇ ನಿಂತರೂ ಕೂಡ ಅವರ ವಿರುದ್ಧ ಕಣಕ್ಕಿಳಿಯೋದು ಖಚಿತ ಅಂತ ಹೇಳಿದ್ರು.
ಅದಕ್ಕೆ ಪೂರಕವಾಗಿ, ನನ್ನ ಆಸೆಗೆ ಪೂರಕವಾಗಿ ಟಿಕೆಟ್ ಸಿಗಬಹುದು ಬಿಜೆಪಿಯಲ್ಲಿ ಅಂತಕ್ಕಂಥ ಯಾವುದೇ ಲಕ್ಷಣಗಳು ನನಗೆ ಕಂಡು ಬಂದಿಲ್ಲ. ಮೊನ್ನೆ ಈಶ್ವರಪ್ಪನವರು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದಂಥ ಮಾತನ್ನು ಬಹಳ ಗಂಭೀರವಾಗಿ ಯೋಚಿಸಿ ಒಂದು ನಿರ್ಧಾರಕ್ಕೆ ಬಂದಿದ್ದೇನೆ, ಸ್ಪರ್ಧೆಯನ್ನು ಮಾಡಲೇಬೇಕು. ಈಶ್ವರಪ್ಪನವರು ಮಾಡಿದ ಆಡಿದ ಮಾತು ಅಂದ್ರೆ, ನಿನ್ನನ್ನೇ ಕೇರ್ ಮಾಡಿಲ್ಲ ಅವಂದು ಯಾವ ಲೆಕ್ಕ ಅನ್ನಂತ ಮಾತನ್ನ ಆಡಿದ್ದಾರೆ. ಅವರ ನಾಲಿಗೆಯ ಮೇಲೆ ಹಿಡ್ತಾ ಇಲ್ಲ ಅನ್ನೋದು ರಾಜ್ಯಕ್ಕೆ ಗೊತ್ತಿದೆ. ಅವನದ್ದು ಯಾವ ಲೆಕ್ಕ ಅನ್ನಂತ ಮಾತೇನು ಹೇಳಿದ್ದಾರೆ ರಾಜಕೀಯವಾಗಿ, ಅದನ್ನ ಸವಾಲಾಗಿ ಸ್ವೀಕರಿಸಿದ್ದೇನೆ. ಖಚಿತವಾಗಿ
ಇನ್ನು ಕೆಎಸ್ ಈಶ್ವರಪ್ಪ ಬಹಿರಂಗವಾಗಿ ಕ್ಷಮೆ ಕೇಳುವಂತೆ ಆಯನೂರು ಮಂಜುನಾಥ್ ಆಫರ್ ಕೊಟ್ಟಿದ್ದಾರೆ. ಅವನ್ಯಾವ ಲೆಕ್ಕ ಅಂತ ನನಗೆ ಅವತ್ತು ಹೇಳಿದ್ರಿ, ಬಹಿರಂಗವಾಗಿ ಕ್ಷಮೆ ಕೇಳಿ ನಿಮ್ಮನ್ನ ಬಿಡ್ತೇನೆ ಅಂತ ಈಶ್ವರಪ್ಪಗೆ ಟಾಂಗ್ ಕೊಟ್ಟಿದ್ದಾರೆ.
ಶೂರವಾಗಿರ್ತಕ್ಕಂಥ, ಬಹಳ ಪೌರುಷದ ಮಾತನಾಡ್ತಕ್ಕಂಥ ಈಶ್ವರಪ್ಪನವರು ಆವಾಗಲೇ ತಮ್ಮ ಮಗನಾಗ್ಲಿ ಕರ್ಕೊಂಡು ಕಣಕ್ಕೆ ಬರ್ತಾರೆ ಅಂತೇಳಿ ಭಾವಿಸ್ತೇನೆ. ಅದಾಗದೇ ಇದ್ರೆ ಇನ್ನೆಂದೂ ಈ ಪೌರುಷದ ಮಾತುಗಳನ್ನ ಯಕಶ್ಚಿತ್ತ ಅವನೇನು ಇವನೇನು ಅಂತ ಮಾತಾಡೋ ದುರಂಕಾರದ ಮಾತು ಈ ಸಾರ್ವಜನಿಕರ ಕ್ಷಮೆಯನ್ನ ಕೇಳಿ ನೀವು ಹಿಂದಕ್ಕೆ ಹೋಗ್ಬೇಕು. ನನಗೇನು ಹೇಳಿದ್ರಿ, ಅವನೇ ಯಾವ ಲೆಕ್ಕ, ಕ್ಷಮೆ ಕೇಳಿ ನಿಮ್ಮನ್ನು ಕೈ ಬಿಡ್ತೇನೆ, ಇಲ್ವಾ ಬನ್ನಿ, ನಿಮ್ಮನ್ನ ಸ್ವಾಗತ ಮಾಡ್ತಾ ಇದ್ದೇನೆ. ಉತ್ತರದ ಪೌರುಷ ಆಗೋದು ಬೇಡ ತಮ್ಮದು, ಬನ್ನಿ ರಣಾಂಗಣಕ್ಕೆ.
ರಾಜ್ಯದಲ್ಲಿ ಮತ್ತೆ ಕಮಲ ಅರಳಿಸೋದಕ್ಕೆ ದಿಲ್ಲಿ ಬಿಜೆಪಿ ನಾಯಕರು ಮೇಲಿಂದ ಮೇಲೆ ದಂಡೆತ್ತಿ ಬರ್ತಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಮೇ ಎರಡರಿಂದ ಎಂಟರವರೆಗೆ ಕರ್ನಾಟಕದಲ್ಲಿ ಇದ್ಕೊಂಡು ಎಲೆಕ್ಷನ್ಗೆ ಭರ್ಜರಿ ಪ್ಲಾನ್ ಮಾಡಲಿದ್ದಾರೆ. ಇನ್ನು ಅಮಿತ್ ಶಾ ಇಪ್ಪತ್ತು ದಿನ ರಾಜ್ಯದಲ್ಲೇ ಠಿಕಾಣಿ ಹೂಡಿ ಚುನಾವಣೆಯನ್ನ ಗೆಲ್ಲೋದಕ್ಕೆ ತಂತ್ರ ಮಾಡಲಿದ್ದಾರೆ. ಅಮಿತ್ ಶಾಗಾಗಿ ವಿಶೇಷ ಕೊಠಡಿ ಕೂಡ ರೆಡಿಯಾಗಿದೆ. ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಕೂಡ ಆದಿಚುಂಚನಗಿರಿಯ ಮಠದಲ್ಲಿ ವಾಸ್ತವ್ಯ ಹೂಡಲಿದ್ದಾರೆ. ಪ್ರಧಾನಿ ಮೋದಿ ಬರೋಬ್ಬರಿ ಇಪ್ಪತ್ತು ಬಾರಿ ರಾಜ್ಯಕ್ಕೆ ಬರ್ತಾರೆ. ಮೋದಿ, ಅಮಿತ್ ಶಾ ಹಾಗೂ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ ಮತ್ತು ಬೇರೆ ಬೇರೆ ರಾಜ್ಯಗಳ ಮುಖ್ಯಮಂತ್ರಿಗಳು ಬರ್ತಾರೆ. ಎಲ್ಲಾ ಜಿಲ್ಲೆ ಹಾಗೆ ಎಲ್ಲಾ ಪ್ರದೇಶಗಳಿಗೆ ರಾಷ್ಟ್ರೀಯ ನಾಯಕರನ್ನ ಕಳುಹಿಸಿಕೊಡ್ತೇವೆ ಅಂತ ಬಿಜೆಪಿ ರಾಜ್ಯಾಧ್ಯಕ್ಷ ನಳಿನ್ ಕುಮಾರ್ ಕಟೀಲ್ ಹೇಳಿದ್ದಾರೆ.
ಈ ಪ್ರಕಾರ ಇಪ್ಪತ್ತು ಬಾರಿ ಪ್ರಧಾನಮಂತ್ರಿಗಳು, ಗೃಹ ಸಚಿವರು, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಮತ್ತು ಬೇರೆ ಬೇರೆ ರಾಜ್ಯದ ಮುಖ್ಯಮಂತ್ರಿಗಳು ಬರ್ತಾರೆ. ಎಲ್ಲ ಜಿಲ್ಲೆಗಳಿಗೆ, ಎಲ್ಲ ಪ್ರದೇಶಗಳಿಗೆ ರಾಷ್ಟ್ರೀಯ ನಾಯಕರುಗಳನ್ನು, ಬೇರೆ ಬೇರೆ ರಾಜ್ಯದ ನಾಯಕರುಗಳನ್ನು ಕಳಿಸಿಕೊಡ್ತೀವಿ. ಈಗಾಗಲೇ ಅಂದಾಜು ಪ್ರಕಾರ ಇಪ್ಪತ್ತು ಬಾರಿ ಪ್ರಧಾನಮಂತ್ರಿಗಳು.
ರಾಜ್ಯ ವಿಧಾನಸಭಾ ಚುನಾವಣೆಗೆ ಇನ್ನೇನು ಕೆಲವೇ ದಿನಗಳಿರುವಾಗಲೇ ಹಾಲಾಡಿ ಶ್ರೀನಿವಾಸ ಶೆಟ್ಟಿ ಚುನಾವಣಾ ಅಖಾಡದಿಂದ ಹಿಂದೆ ಸರಿದಿದ್ದಾರೆ. ಕುಂದಾಪುರದ ಹಾಲಿ ಶಾಸಕ ಶ್ರೀನಿವಾಸ ಶೆಟ್ಟಿ ಈ ಬಾರಿ ಚುನಾವಣೆಗೆ ಸ್ಪರ್ಧಿಸಲ್ಲ ಅಂತ ಈ ಮೊದಲೇ ನ್ಯೂಸ್ ಏಟೀನ್ ವರದಿ ಪ್ರಸಾರ ಮಾಡಿತ್ತು. ಈ ಸುದ್ದಿ ಎಲ್ಲೆಡೆ ಭಾರಿ ಸದ್ದು ಕೂಡ ಮಾಡಿತ್ತು. ಇದರ ಬೆನ್ನಲ್ಲೇ ಈಗ ಹಾಲಾಡಿ ಶ್ರೀನಿವಾಸ ಶೆಟ್ಟಿ ಅವರೇ ಅಧಿಕೃತವಾಗಿ ಪ್ರಕಟಣೆಯನ್ನ ಹೊರಡಿಸಿದ್ದಾರೆ. ಸ್ವಇಚ್ಛೆಯಿಂದ ನಿರ್ಧಾರ ಮಾಡದೇ ಇರೋದಕ್ಕೆ ನಿರ್ಧರಿಸಿದ್ದೇನೆ. ಐದು ಬಾರಿ ಗೆಲ್ಲಿಸಿದ ಮತದಾರರು ಹಾಗೂ ಟಿಕೆಟ್ ನೀಡಿದ ಬಿಜೆಪಿಗೂ ಧನ್ಯವಾದ ಹೇಳಿದ್ದಾರೆ. ಮತದಾರರ ಮನಸೆಳೆಯುವ ಭರದಲ್ಲಿ ಮಾಜಿ ಸಚಿವ ಗಾಲಿ ಜನಾರ್ದನ ರೆಡ್ಡಿ ಚುನಾವಣಾ ನೀತಿ ಸಂಹಿತೆಯನ್ನ ಉಲ್ಲಂಘಿಸಿದ್ದಾರೆ. ಚಿಕ್ಕೋಡಿಯ ಕೆಆರ್ಪಿ ಪಕ್ಷದ ಸಮಾವೇಶದಲ್ಲಿ ಮಾತನಾಡಿದ ಜನಾರ್ದನ ರೆಡ್ಡಿ, ನನ್ನ ಪಕ್ಷದ ಸರ್ಕಾರ ಬರಲಿ ಅಥವಾ ಬರದೇ ಇರಲಿ, ಆದರೆ ಐದು ಕೋಟಿ ವೆಚ್ಚದಲ್ಲಿ ಹೊಲಿಗೆ ಯಂತ್ರದ ಟ್ರೈನಿಂಗ್ ಸೆಂಟರ್ ಅನ್ನ ಪ್ರಾರಂಭ ಮಾಡ್ತೀನಿ ಎಂದಿದ್ದಾರೆ. ಅಲ್ಲದೆ ಕುಡಚಿ ಕ್ಷೇತ್ರದ ಪ್ರತಿಯೊಬ್ಬ ಮಹಿಳೆಯರಿಗೂ ಹೊಲಿಗೆ ಯಂತ್ರವನ್ನ ಕೊಡಿಸ್ತೀನಿ, ಒಂದು ವೇಳೆ ನಾನು ಕೊಟ್ಟ ಭರವಸೆ ಈಡೇರಿಸದೇ ಇದ್ರೆ ರಾಜಕೀಯ ನಿವೃತ್ತಿ ಪಡಿತೇನೆ ಎಂದಿದ್ದಾರೆ. ಕೋಲಾರದಲ್ಲಿ ಇದೇ ಏಪ್ರಿಲ್ ಒಂಬತ್ತರಂದು ನಡೀಬೇಕಿದ್ದ ಕಾಂಗ್ರೆಸ್ನ ಜೈ ಭಾರತ ಸಮಾವೇಶ ಮತ್ತೆ ಮುಂದೂಡಿಕೆಯಾಗಿದೆ. ಈ ಹಿಂದೆ ಏಪ್ರಿಲ್ ಐದರಂದು ರಾಹುಲ್ ಗಾಂಧಿ ಸಮಾವೇಶ ನಡೆಸೋದಕ್ಕೆ ಕಾಂಗ್ರೆಸ್ ನಾಯಕರು ಪ್ಲಾನ್ ಮಾಡಿದ್ರು. ಆದರೆ ಅದನ್ನ ಏಪ್ರಿಲ್ ಒಂಬತ್ತಕ್ಕೆ ಮುಂದೂಡಿಕೆ ಮಾಡಲಾಗಿತ್ತು. ಇದೀಗ ಮತ್ತೆ ಮುಂದೂಡಿಕೆಯಾಗಿದ್ದು ಏಪ್ರಿಲ್ ಹತ್ತಕ್ಕೆ ಸಮಾವೇಶ ಮಾಡೋದಕ್ಕೆ ಕಾಂಗ್ರೆಸ್ ಪ್ಲಾನ್ ಮಾಡ್ತಾ ಇದೆ. ಮತದಾರರನ್ನ ಸೆಳೆಯೋದಕ್ಕೆ ರಾಜಕೀಯ ನಾಯಕರು ಇನ್ನಿಲ್ಲದ ಕಸರತ್ತನ್ನ ಶುರು ಮಾಡಿದ್ದಾರೆ. ಮನೆ ಮನೆಗೆ ಒಂದಲ್ಲ ಒಂದು ಗಿಫ್ಟ್ ಹಂಚೋ ಮೂಲಕ ಮತದಾರರನ್ನ ಆಕರ್ಷಿಸುತ್ತಿದ್ದಾರೆ. ಮೊದಲಿಗೆ ಸೀರೆ, ಬಳೆ, ದೀಪ, ಕುಕ್ಕರ್ ಕೊಟ್ಟಿದ್ದಾಯ್ತು. ಈಗ ತವಾ ನೀಡೋದಕ್ಕೆ ಅಭ್ಯರ್ಥಿಗಳು ಮುಂದಾಗಿದ್ದಾರೆ. ಬೆಂಗಳೂರಿನಲ್ಲಿ ಹಣ, ಸೀರೆ, ಹೆಂಡಕ್ಕಿಂತ ಕುಕ್ಕರ್ ತವಾದ್ದೇ ಹೆಚ್ಚು ಸದ್ದಾಗಿದೆ. ಕೇವಲ ಹತ್ತೇ ದಿನಗಳಲ್ಲಿ ಹದಿನೇಳು ಸಾವಿರ ಕುಕ್ಕರ್ಗಳು ಹಾಗೂ ನಾಲ್ಕು ಸಾವಿರ ತವಾಗಳನ್ನ ಸೀಸ್ ಮಾಡಲಾಗಿದೆ. ರಾಜ್ಯ ವಿಧಾನಸಭಾ ಚುನಾವಣಾ ಕಾವು ಹೆಚ್ಚಾಗ್ತಿದ್ದಂತೆ ರಾಜ್ಯದ ಹಲವೆಡೆ ಹಣ ಹೆಂಡದ ಸದ್ದು ಜೋರಾಗ್ತಾ ಇದೆ. ಕೇವಲ ಆರೇ ದಿನಗಳಲ್ಲಿ ನಲವತ್ತೇಳು ಕೋಟಿ ಮೌಲ್ಯದ ವಸ್ತುಗಳನ್ನು ಸೀಸ್ ಮಾಡಲಾಗಿದೆ. ಹನ್ನೆರಡು ಕೋಟಿ ಎಂಬತ್ತೆರಡು ಲಕ್ಷ ನಗದು, ಹದಿನಾರು ಕೋಟಿ ಮೌಲ್ಯದ ಮದ್ಯ, ಆರು ಕೋಟಿ ಮೌಲ್ಯದ ಚಿನ್ನ, ಅರವತ್ಮೂರು ಲಕ್ಷ ಮೌಲ್ಯದ ಬೆಳ್ಳಿ, ಹತ್ತು ಕೋಟಿಗೂ ಅಧಿಕ ಮೊತ್ತದ ಉಡುಗೊರೆಗಳು ಹಾಗೂ ನಲವತ್ತೊಂದು ಲಕ್ಷ ಮೌಲ್ಯದ ಮಾದಕ ವಸ್ತುಗಳನ್ನು ಅಧಿಕಾರಿಗಳು ವಶಪಡಿಸಿಕೊಂಡಿದ್ದಾರೆ. ವಿಧಾನಸಭಾ ಚುನಾವಣೆ ಹಿನ್ನೆಲೆ ಮತದಾರರನ್ನು ಸೆಳೆಯುವುದಕ್ಕೆ ರಾಜಕೀಯ ಪಕ್ಷಗಳು ಮಾಡ್ತಾ ಇರೋ ಉಚಿತ ಘೋಷಣೆಗಳಿಗೆ ಉದ್ಯಮ ವಲಯದಲ್ಲಿ ತೀವ್ರ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಮೂರು ರಾಜಕೀಯ ಪಕ್ಷಗಳು ಫ್ರೀ ಘೋಷಣೆಯ ಪೈಪೋಟಿಗೆ ಬಿದ್ದಿವೆ. ಇದರ ವಿರುದ್ಧ ಎಫ್ಕೆಸಿಸಿಐ ಅಪಸ್ವರ ತೆಗೆದಿದೆ. ಜಾರಿ ಮಾಡೋದಕ್ಕೆ ಸಾಧ್ಯ ಆಗದಂತಹ ಉಚಿತ ಭಾಗ್ಯಗಳನ್ನು ಘೋಷಿಸಿ ನಂತರ ನಮ್ಮ ಮೇಲೆ ಬರೆ ಹಾಕಬೇಡಿ. ಅತಿ ಹೆಚ್ಚು ಟ್ಯಾಕ್ಸ್ ಕಟ್ಟೋದು ಉದ್ಯಮಿಗಳು. ಈಗ ಪುಕ್ಕಟೆ ಯೋಜನೆ ಘೋಷಿಸೋ ಸ್ಥಿತಿಯಲ್ಲಿ ರಾಜ್ಯ ಇಲ್ಲ. ಇಲ್ಲ ಸಲ್ಲದ ಭರವಸೆಗಳನ್ನು ಕೊಟ್ಟು ಅಧಿಕಾರಕ್ಕೆ ಬಂದ್ರೆ ಭರವಸೆ ಈಡೇರಿಸಲು ನಮ್ಮ ಮೇಲೆ ಬರೆ ಎಳಿತೀರಿ ಅಂತ ಉದ್ಯಮಿಗಳು ಗರಂ ಆಗಿದ್ದಾರೆ.
ಏನು ಸಾಧ್ಯತೆ ಇದೆ ನಮಗೆ ಬಡ್ಜೆಟ್ ಓವರ್ ಬಡ್ಜೆಟ್ ನಮ್ಮಲ್ಲಿ ಪ್ರಾವಿಷನ್ ಮಾಡಿಕೊಂಡು ನಮ್ಮಲ್ಲಿ ಕೈಯಲ್ಲಿ ನಮ್ಮ ಸ್ಟೇಟ್ ಪರವಾಗಿ ಎಷ್ಟು ಸಹಾಯ ಮಾಡ್ಬೋದು ಇತ್ಯರ್ಥ ಮಾಡ್ಕೋಬೋದು. ಓವರ್ ಅಂಡ್ ಆಲ್ ಎಕ್ಸ್ಕವೇಷನ್ ಮಾಡಿ ನಾವೇನಾದರೂ ಪ್ರಣಾಳಿಕೆಗಳಲ್ಲಿ ಹೇಳಿ ಅದನ್ನೆಲ್ಲ ಈಡೇರಿಸದೇ ಇದ್ದರೆ ನಮ್ಮ ಸ್ಟೇಟ್ ಕೂಡ ಆರ್ಥಿಕತೆ ಮುಂದಿನ ಬರೋ ದಿವಸಗಳಲ್ಲಿ ನಮಗೂ ಇಂಡಸ್ಟ್ರಿಯಲ್ಗಾಗಲಿ ಇಲ್ಲದೆ ಟ್ರೇಡರ್ಸ್ಗಾಗಲಿ ಎಲ್ಲ ನಾವು ಟ್ಯಾಕ್ಸ್ ರೆವೆನ್ಯೂಸ್ ಎಲ್ಲ ಹೆಚ್ಚುಗಳನ್ನು ಮಾಡಿಕೊಂಡು ಅದನ್ನು ನಾವು ಭರಿಸ್ಬೇಕಾಗತ್ತೆ. ಯಾವ ಸ್ಥಿತಿಯಲ್ಲಿ ನಾವು ಇದ್ದೀವಿ ಅಂದ್ಕೊಂಡು ನಮ್ಮ ಬಜೆಟು ಅದೆಲ್ಲ, ನಮ್ಮ ರೆವೆನ್ಯೂ ಕಲೆಕ್ಷನ್ಸು ಅದೆಲ್ಲ ನೋಡಿಕೊಂಡು ಅದು ಪ್ರ ಅದರ ಪ್ರಕಾರ ತಾವು ಪ್ರಣಾಳಿಕೆಗಳು ಮಾಡೋದು ಒಳ್ಳೆಯದು. ಏನು ಸಾಧ್ಯ.
ರಾಜ್ಯ ವಿಧಾನಸಭಾ ಚುನಾವಣಾ ನೀತಿ ಸಂಹಿತೆ ಹಿನ್ನೆಲೆಯಲ್ಲಿ ಲಾ ಅಂಡ್ ಆರ್ಡರ್ ಪೊಲೀಸರ ಜೊತೆ ಸಂಚಾರಿ ಪೊಲೀಸರು ಸಹ ಫೀಲ್ಡ್ಗೆ ಇಳಿಯೋದಕ್ಕೆ ತಯಾರಿ ನಡೆಸಿದ್ದಾರೆ. ಚುನಾವಣಾ ಆಯೋಗದ ಸೂಚನೆ ಹಿನ್ನೆಲೆಯಲ್ಲಿ ಬಿಬಿಎಂಪಿ ಜೊತೆಗೆ ಜಿಲ್ಲಾಧಿಕಾರಿಗಳಿಗೆ ಕಚೇರಿಯಲ್ಲೇ ಸಿಸಿಟಿವಿ ಪರಿಶೀಲನೆಗೆ ವ್ಯವಸ್ಥೆ ಮಾಡಲಾಗಿದೆ. ಸಂಚಾರಿ ಸ್ಪೆಷಲ್ ಕಮಿಷನರ್ ಸಲೀಂ ಚೆಕ್ಪೋಸ್ಟ್ ಸಿಬ್ಬಂದಿಗೆ ಹೊಸ ಟಾಸ್ಕ್ ಕೊಟ್ಟಿದ್ದು, ಬೆಂಗಳೂರಿನ ಪ್ರಮುಖ ಜಂಕ್ಷನ್ಗಳಲ್ಲಿ ಎಎನ್ಪಿಆರ್ ಕ್ಯಾಮೆರಾಗಳ ಬಳಕೆಗೆ ಸೂಚನೆ ಕೊಟ್ಟಿದ್ದಾರೆ. ಚುನಾವಣಾ ನೀತಿ ಸಂಹಿತೆ ಜಾರಿಯಾಗಿರೋ ಹಿನ್ನೆಲೆಯಲ್ಲಿ ರಾಜ್ಯಾದ್ಯಂತ ಹದ್ದಿನ ಕಣ್ಣಿಡಲಾಗಿದೆ. ಕರಾವಳಿಯ ಸಮುದ್ರ ತಟ ಹಾಗೂ ಆಳ ಸಮುದ್ರದಲ್ಲಿ ನಡೆಯುವ ಚಟುವಟಿಕೆಗಳ ಮೇಲೂ ತೀವ್ರ ನಿಗಾ ಇಡಲಾಗಿದೆ. ಕಡಲ ಕಿನಾರೆ, ಆಳ ಸಮುದ್ರದಲ್ಲಿ ನಡೆಯುವ ಅಕ್ರಮಗಳ ಮೇಲೆ ಜಿಲ್ಲಾಡಳಿತ ಹದ್ದಿನ ಕಣ್ಣಿಟ್ಟಿದೆ. ಕರಾವಳಿಯ ಕಾವಲು ಪಡೆ, ಮೀನುಗಾರಿಕಾ ಇಲಾಖೆ, ಸಿವಿಲ್ ಪೊಲೀಸ್, ಕಸ್ಟಮ್ಸ್ ಅಧಿಕಾರಿಗಳ ತಂಡ ರಚನೆ ಮಾಡಲಾಗಿದೆ. ಸಮುದ್ರದ ಮಾರ್ಗವಾಗಿ ವಿದೇಶದಿಂದ ಡ್ರಗ್ಸ್ ಮತ್ತು ಅಕ್ರಮ ಚಿನ್ನ ಸರಬರಾಜಾಗುವ ಸಾಧ್ಯತೆ ಇದೆ. ಹೀಗಾಗಿ ಸಮುದ್ರದಲ್ಲೇ ಗಸ್ತು ತಿರುಗಲು ಕರಾವಳಿ ಭದ್ರತಾ ಪೊಲೀಸರಿಗೆ ಸೂಚಿಸಲಾಗಿದೆ. ರಾಜ್ಯ ವಿಧಾನಸಭಾ ಚುನಾವಣೆ ಕಾವು ದಿನೇ ದಿನೇ ಜೋರಾಗ್ತಾ ಇದ್ದು, ವಿಜಯಪುರ ಜಿಲ್ಲೆಯ ಬಬಲೇಶ್ವರ ಕ್ಷೇತ್ರದಲ್ಲಿ ಅಭ್ಯರ್ಥಿಗಳ ಅಬ್ಬರ ಶುರುವಾಗಿದೆ. ವಿಜಯಪುರದ ಮುಸ್ಲಿಂ ನಾಯಕ ಯಾಸೀನ್ ಜವಳಿ ಬಬಲೇಶ್ವರ ಕ್ಷೇತ್ರದಿಂದ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸುವುದಕ್ಕೆ ಮುಂದಾಗಿದ್ದಾರೆ. ಈ ಬಗ್ಗೆ ಮಾತನಾಡಿದ ಯಾಸೀನ್ ಜವಳಿ, ಬಬಲೇಶ್ವರ ಕ್ಷೇತ್ರದಿಂದ ಸ್ಪರ್ಧಿಸುವಂತೆ ಜನರೇ ಒತ್ತಡ ಹಾಕ್ತಿದ್ದಾರೆ, ಹೀಗಾಗಿ ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕಿಳಿತೇನೆ ಅಂದರು.
ಬಂಡಾಯ ಅಭ್ಯರ್ಥಿಯನ್ನು ಆಗಿ ಬಬಲೇಶ್ವರ ಕ್ಷೇತ್ರದಿಂದ ಸ್ಪರ್ಧೆ ಮಾಡುವ ನಿರ್ಧಾರವನ್ನು ಕೈಗೊಂಡಿದ್ದೇನೆ. ಜನರ ಅಭಿಪ್ರಾಯ, ಜನರ ಜೊತೆ ಭೇಟಿ ಆದ ಬಳಿಕ ಗೊತ್ತಾಯಿತು, ಬಬಲೇಶ್ವರ ಕ್ಷೇತ್ರದಿಂದ ಮಾಡೋದು ಭಾಳ ಸೂಕ್ಷ್ಮ ಅಂತೇಳಿ ಅನಿಸುತ್ತೆ. ಅದಕ್ಕೋಸ್ಕರ ಬಂಡಾಯ ಅಭ್ಯರ್ಥಿಯಾಗಿ ಬಬಲೇಶ್ವರದಿಂದ ಸ್ಪರ್ಧೆಯನ್ನು ಮಾಡೋದು ನಿರ್ಧಾರ.
ದೊಡ್ಡಬಳ್ಳಾಪುರದ ಘಾಟಿಯಲ್ಲಿ ಜಿಲ್ಲಾಧಿಕಾರಿ ಆರ್ ಲತಾ ಅವರು ಮಹಿಳೆಯರಲ್ಲಿ ಮತದಾನದ ಬಗ್ಗೆ ಜಾಗೃತಿ ಮೂಡಿಸಿದ್ದಾರೆ. ಘಾಟಿ ಸುಬ್ರಹ್ಮಣ್ಯ ದೇವಾಲಯದಿಂದ ಪಂಜಿನ ಮೆರವಣಿಗೆ ಮಾಡುವ ಮೂಲಕ ಎಲ್ಲರೂ ತಪ್ಪದೆ ಮತದಾನ ಮಾಡುವಂತೆ ಡಿಸಿ ಆರ್ ಲತಾ ಮನವಿ ಮಾಡಿದರು. ಅಲ್ಲದೆ ಮತದಾರರು ತಪ್ಪದೆ ಮತದಾನ ಮಾಡ್ತೇವೆ ಅಂತ ಪ್ರತಿಜ್ಞೆಯನ್ನ ಕೂಡ ಮಾಡಿಸಿಕೊಂಡಿದ್ದಾರೆ. ಪಂಜಿನ ಮೆರವಣಿಗೆಯಲ್ಲಿ ನೂರಾರು ಮಹಿಳೆಯರು ಭಾಗಿಯಾಗಿದ್ದರು. ವಾರದ ಹಿಂದಷ್ಟೇ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರದಲ್ಲಿ ಸಿಡಿದೆದ್ದಿದ್ದ ಬಂಜಾರ ಸಮುದಾಯದವರು ಬಿಎಸ್ವೈ ಮನೆ ಮೇಲೆ ಕಲ್ಲು ತೂರಾಟ ಮಾಡಿದ್ರು. ಇದರ ಬೆನ್ನಲ್ಲೇ ಈಗ ಬಂಜಾರ ಸಮುದಾಯದವರ ಸಿಟ್ಟು ತಣ್ಣಗಾಗಿಸೋ ಪ್ರಯತ್ನ ನಡೀತಾ ಇದೆ. ಶಿಕಾರಿಪುರದಲ್ಲಿ ಬಂಜಾರ ಸಮಾಜದವರ ಜೊತೆ ಸಭೆ ನಡೆಸಿದ ಯಡಿಯೂರಪ್ಪ ಅವರ ಮನವೊಲಿಕೆ ಮಾಡಿದ್ದಾರೆ. ನಾನು ಬದುಕಿರೋವರೆಗೆ ಬಂಜಾರ, ಬೋವಿ, ಕೊರ್ಮ, ಕೊರಚಕ್ಕೆ ಅನ್ಯಾಯ ಆಗೋದಿಲ್ಲ, ಸಮುದಾಯವನ್ನ ಎಸ್ಟಿ ಪಟ್ಟಿಯಿಂದ ಕೈಬಿಡಲ್ಲ ಅಂತ ಭರವಸೆ ಕೊಟ್ಟಿದ್ದಾರೆ.
ಬದುಕಿರೋವರೆಗೆ ಬಣಜಾರ್, ಬೋವಿ, ಕೊರಚ, ಕುರುಬ ಇವರಿಗೆ ಎಸ್ ಟಿ ಪಟ್ಟಿಯಿಂದ ಕೈ ಬಿಡೋಕೆ ಬಿಡೋಲ್ಲ. ಯಾವ ಅನ್ಯಾಯ ಈಗಾಗಲೇ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಜಿ ಜೊತೆಗೆ ನಾನು ಮಾತಾಡಿದ್ದೇನೆ. ಈ ರೀತಿ ಉದ್ದೇಶಪೂರ್ವಕವಾಗಿ ಗೊಂದಲವನ್ನು ಉಂಟು ಮಾಡ್ತಿದ್ದಾರೆ ಕರ್ನಾಟಕದಲ್ಲಿ. ಇದು ಕೇವಲ ಶಿಕಾರಿಪುರ ತಾಲೂಕಲ್ಲ, ಇಡೀ ರಾಜ್ಯದ ಜ್ವಲಂತ ಸಮಸ್ಯೆ. ಆದ್ರಿಂದ ಈ ಸಮಾಜವನ್ನು ಯಾವುದೇ ಕಾರಣಕ್ಕೆ ಎಸ್ ಟಿ ಸಮಾಜದ ಬಿಡಬಾರದು ಅಂತ ಹೇಳಿದ್ದೇನೆ. ಅದಕ್ಕೆ ಅವರು ಒಪ್ಕೊಂಡಿದ್ದಾರೆ, ಯಾವುದೇ ಸಮಸ್ಯೆ ಇಲ್ಲ. ನಾನು ಬದುಕಿರೋ.
Panchamasali two A ಮೀಸಲಾತಿ ಹೋರಾಟಕ್ಕೆ ಸ್ಫೋಟಕ ಟ್ವಿಸ್ಟ್ ಸಿಕ್ಕಿದೆ. ಕುಡಿದು ಜಯಮೃತ್ಯುಂಜಯ ಸ್ವಾಮೀಜಿಗೆ ಹಿಂಸೆ ಕೊಟ್ಟಿದ್ದಾರೆ ಅಂತ ಕಾಂಗ್ರೆಸ್ ನಾಯಕರ ಮೇಲೆ ಬಿಜೆಪಿ ನಾಯಕರು ಗಂಭೀರ ಆರೋಪ ಮಾಡಿದ್ದಾರೆ. ಮೀಸಲಾತಿ ನಿರ್ಣಯದಿಂದಾಗಿ ಕಾಂಗ್ರೆಸ್ಗೆ ಗರಬಡಿದಂತೆ ಆಗಿದೆ. ಹೀಗಾಗಿ ಮೀಸಲಾತಿ ಯಾಕೆ ಒಪ್ಪಿದ್ರಿ ಅಂತ ಹಿಂಸೆ ಕೊಟ್ಟಿದ್ದಾರೆ. ಹೋರಾಟದ ಮುಂಚೂಣಿಯನ್ನ ಹೊತ್ತಂತಹ ನಾಯಕರಿಂದಲೇ ಈ ಕೆಲಸ ಆಗಿದೆ ಅಂತ ಸಿಸಿ ಪಾಟೀಲ್ ಹಾಗೂ ಅರವಿಂದ ಬೆಲ್ಲದ್ ಸ್ಫೋಟಕ ಆರೋಪ ಮಾಡಿದ್ದಾರೆ.
ನನ್ನ ನಮ್ಮ ಜಯಮೃತ್ಯುಂಜಯ ಸ್ವಾಮೀಜಿಗಳು ಕೂಡ ಸ್ವಾಗತ ಮಾಡಿದರು. ಅವರು ಭಾಳ ಸಂತೋಷದಿಂದ ಸ್ವಾಗತ ಮಾಡಿದರು. ಅವ್ರ ಸಂತೋಷದ ಆನಂದ ಬಾಷ್ಪವನ್ನು ಕೂಡ ಪ್ರೆಸ್ ಕಾನ್ಫರೆನ್ಸಲ್ಲಿ ಅವರು ಸ ಹರಿಸಿದರು. ಇದನ್ನು ಕಾಂಗ್ರೆಸ್ನ ನಾಯಕರಿಗೆ ತಡ್ಕೊಳ್ತಕ್ಕಾಗ್ತಾ ಇಲ್ಲ. ನಮ್ಮ ಹೋರಾಟದಲ್ಲಿ ಮುಂಚೂಣಿ ಇದ್ದಂಥ ನಾಯಕರ ರಾತ್ರಿ ಫೋನ್ ಮಾಡಿ ಸ್ವಾಮೀಜಿಯವರಿಗೆ ಕುಡಿದ ಸ್ಥಿತಿಯಲ್ಲಿ ಫೋನ್ ಮಾಡಿ ಸ್ವಾಮೀಜಿಗಳ ಮೇಲೆ ಅಗೌರವದಿಂದ ಅವರಿಗೆ ಮಾತಾಡಿ ಅವ್ರ ಮನಸ್ಸನ್ನು ನೋಯಿಸುವಂಥ ಕೆಲಸ ಮಾಡಿದ್ದಾರೆ. ಈ ರೀತಿ ಕೆಲಸ ಮಾಡಬಾರ್ದು. ಸ್ವಾಮೀಜಿಗಳು ತಮ್ಮ ಮಠ ಬಿಟ್ಟು ಯಾವುದೋ ತಮ್ಮದು ಸ್ವಾರ್ಥ ಇಲ್ದಂಗೆ ಅವರೇನು ಎಲೆಕ್ಷನ್ ಎಲ್ಲವರೆಲ್ಲ ಏನಲ್ಲ ಸ್ವಾಮೀಜಿ.
ಭಾರತೀಯ ಜನತಾ ಪಕ್ಷಕ್ಕೆ ಬೆನ್ನೆಲುಬಾಗಿ ನಿಂತಂತ ಯಾವುದಾದ್ರೂ ಒಂದು ವರ್ಗ ಇತ್ತಂದ್ರೆ ಅದು panchamasali ವರ್ಗ ಅನ್ನುವಂಥ ಮಾತನ್ನ ಆ ಸಮಾಜದ ಒಬ್ಬ ವ್ಯಕ್ತಿಯಾಗಿ, ಸರ್ಕಾರದ ಒಬ್ಬ ಸಚಿವನಾಗಿ ನಾನು ಹೇಳಿಕ್ಕೆ ಇಚ್ಛೆ ಪಡ್ತೇನೆ. ಟೂ ಎ ಅಥವಾ ಅದಕ್ಕೆ ಸಮಾನಾಂತರವಾದಂಥ ಮೀಸಲಾತಿಯನ್ನ ಕೊಡದೇ ಹೋದ್ರೆ ಇದನ್ನ ಒಂದು ಬಸ್ತ್ರವನ್ನಾಗಿಟ್ಟುಕೊಂಡು ಕಾಂಗ್ರೆಸ್ ಪಕ್ಷ ಬಿಜೆಪಿ ವಿರುದ್ಧ ಪ್ರಚಾರವನ್ನು ಮಾಡ್ಬೇಕನ್ನುವಂಥ ಒಂದು ಹುನ್ನಾರವನ್ನ ಮಾಡಿ.
ಇನ್ನು ಮೀಸಲಾತಿ ವಿಚಾರವಾಗಿ ಬಿಜೆಪಿ ನಾಯಕರು ಮಾಡಿದ ಆರೋಪದ ಬಗ್ಗೆ ಸ್ವತಃ ಜಯಮೃತ್ಯುಂಜಯ ಶ್ರೀಗಳೇ ನ್ಯೂಸ್ ಏಟೀನ್ಗೆ ರಿಯಾಕ್ಟ್ ಮಾಡಿದ್ದಾರೆ. ಎಲ್ಲ ಆರೋಪಗಳು ಕೂಡ ಸತ್ಯಕ್ಕೆ ದೂರವಾದ ಮಾತುಗಳು. ಯಾರು ಕೂಡ ಕುಡಿದಿಲ್ಲ, ನನ್ನ ಸಂಪರ್ಕವನ್ನು ಮಾಡಿಲ್ಲ. ಅಲ್ಲದೆ ಯಾವುದೇ ಕಾಂಗ್ರೆಸ್ ನಾಯಕರು ಕೂಡ ನನ್ನ ಮೇಲೆ ಒತ್ತಡ ಹೇರಿಲ್ಲ ಅಂತ ಜಯಮೃತ್ಯುಂಜಯ ಶ್ರೀಗಳು ಹೇಳಿಕೆ ಕೊಟ್ಟಿದ್ದಾರೆ.
ಅದೆಲ್ಲ ಸತ್ಯಕ್ಕೆ ದೂರವಾಗಿರ್ತಕ್ಕಂಥದ್ದು. ಎಲ್ಲರೂ ನಮ್ಮವರೇ.
ಹಾ.
ಆಯಾ ರಾಜಕಾರಣಕ್ಕೆ ಸಂಬಂಧಪಟ್ಟಂಗೆ ಅವ್ರು ಮಾತಾಡ್ತಾರೆ.
ಹ್ಮ್.
ಯಾವ ಕಾರಣಕ್ಕೂ ಯಾರು ಅನ್ಯತಾ ಭಾವಿಸೋ ಅವಶ್ಯಕತೆ ಇಲ್ಲ.
ಹ್ಮ್.
ಸಹಜವಾಗಿ ಸ್ವಲ್ಪ ಮಟ್ಟಿಗೆ ಈ ಮೀಸಲಾತಿ ಹೆಚ್ಚಳದ ಕುರಿತು ತಪ್ಪು ಒಪ್ಪುಗಳಾಗಿರ್ತವು.
ಹಾ.
ಅದನ್ನ ಬಿಟ್ಟು ಯಾರ ಒತ್ತಡಕ್ಕೂ ನಾನು ಮಣಿದಿಲ್ಲ, ಯಾರ ಒತ್ತಡಕ್ಕೂ ನಾನು ಜಗ್ಗವನಲ್ಲ.
ಅಲ್ಲ, ತಪ್ಪು ಒಪ್ಪುಗಳಂದ್ರೆ ಯಾವ ತರ ಸ್ವಾಮೀಜಿ?
ಅಂದ್ರೆ ಕೆಲವರು ಹೆಚ್ಚ ಹೆಚ್ಚಾಗ್ಬೇಕು ಅಂತಾರೆ, ಕೆಲವರು ಈಗ ಇದ್ದಿದ್ದು ಒಳ್ಳೇದಾಯ್ತು ಅಂತಾರೆ. ಈ ಸಂದರ್ಭದಲ್ಲಿ ಸರ್ಕಾರ ಯಾವುದೇ ಕಾರಣ ಅಡೆತಡೆ ಇಲ್ಲದೆ ಕೊಡ್ಲಿಕ್ಕೆ ಒಂದು ಅವಕಾಶ ಇತ್ತು, ಅದು ನಮ್ಗೆ ಕೊಟ್ಟಿದ್ದಾರೆ.
ಹ್ಮ್.
ಒಂದು ಜಯ ಸಿಕ್ಕೈತಿ.
ಶ್ರೀಗಳು ಸ್ಪಷ್ಟನೆ ಕೊಡ್ತಿದ್ದ ಹಾಗೆ ಸಚಿವ ಸಿಸಿ ಪಾಟೀಲ್ ಕೂಡ ಈ ಬಗ್ಗೆ ನ್ಯೂಸ್ ಏಟೀನ್ ಜೊತೆ ಮಾತನಾಡಿದರು. ಬಿಜೆಪಿ ನಾಯಕರು ಮಾಡಿದ ಆರೋಪಕ್ಕೆ ವಿಜಯಾನಂದ ಕಾಶಪ್ಪನವರ್ ಕೆರಳಿ ಕೆಂಡವಾಗಿದ್ದಾರೆ. ಬಿಜೆಪಿ ಸರ್ಕಾರ ಮೀಸಲಾತಿ ವಿಚಾರದಲ್ಲಿ ಚೆಲ್ಲಾಟ ಆಡಿದೆ. ಈ ಮೀಸಲಾತಿ ಚುನಾವಣೆ ಸಲುವಾಗಿ ಮಾಡಿರುವ ಕುತಂತ್ರ ಅಂತ ಕಿಡಿಕಾರಿದರು.
ಸ್ವಾಮಿಗಳದು ತಾಯಿಯ ವಿಶಾಲ ಹೃದಯ, ಸಮಾಜದ ಒಗ್ಗಟ್ಟಿಗಾಗಿ ಏಳ್ನೂರ ಐವತ್ತು ಕಿಲೋಮೀಟರ್ ಪಾದಯಾತ್ರೆಯನ್ನ ಅವರು ಮಾಡಿದ್ದಾರೆ.
ಹಾ, ಹೌದು.
ಅವರ ಹೋರಾಟದ ಫಲವಾಗಿ ಇವತ್ತು ಟು ಡಿ ಮೀಸಲಾತಿ ನಮ್ಮ ಸಮಾಜಕ್ಕೆ ಸಿಕ್ಕಿದೆ.
ಹೌದು.
ಏನು ಸನ್ಮಾನ್ಯ ಸಿ ಸಿ ಪಾಟೀಲ್ ಅವರು, ಏನು ವಿನಯ್ ಕುಲಕರ್ಣಿ ಅವರು, ವಿಜಯಾನಂದ ಕಾಶಪ್ಪನವರು ಸಮ ಸಮಾಜದ ನಾಯ ಗುರುಗಳಿಗೆ ಏನೇನೋ ಮಾತಾಡಿದಾರಂತ ನಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ವಿ ಗುರುಗಳಿಗೆ. ಆಂತರಿಕ ವಿಚಾರಗಳನ್ನು ಅದನ್ನು ತಂದು ಬಹಿರಂಗವಾಗಿ ಹೇಳೋದು, ಏನೋ ಕುಡಿದು ಬಿಟ್ಟು ಮಾತಾಡಿದಾರಂತೆ. ಇವ್ರು ಏನು ಮಾಡ್ತಾರೆ ದಿವಸ ಬೊಮ್ಮಾಯಿ ಇವನು ಅವನ ಮನೆಯಲ್ಲಿ ಸಿ ಸಿ ಪಾಟೀಲ್ ಮನೆಯಾಗ ಹೋಗಿ ಚೆಕ್ ಮಾಡ್ರಿ, ಇವ್ರು ಕುಡಿಯೋದಿಲ್ವಾ? ದಿವಸ ಅದೇ ಕುಡಿದು ಅಲ್ಲೇ ಕುಂದಿರ್ತಾರೆ ಮಂದಿ ಮೇಲೆ.
ಇನ್ನು jayamruthyunjaya swamiji ಗೆ ಕಾಂಗ್ರೆಸ್ನ ನಾಯಕರು ಕಿರುಕುಳ ಕೊಡ್ತಿದ್ದಾರೆ ಅನ್ನೋ ಆರೋಪ ಕೇಳಿ ಬಂದ ಶ್ರೀಗಳಿಗೆ ಭದ್ರತೆ ಕಲ್ಪಿಸುವುದಕ್ಕೆ ಸರ್ಕಾರ ಮುಂದಾಗಿದೆ. ಪೊಲೀಸರ ನಿಯೋಜನೆಗೆ ಸಿಎಂ ಸೂಚಿಸಿದ್ದಾರೆ. ಭಟ್ಕಳ ಶಾಸಕ ಸುನೀಲ್ ನಾಯಕ್ ವಿರುದ್ಧ ಮತ್ತೊಂದು ಆರೋಪ ಕೇಳಿ ಬರ್ತಾ ಇದೆ. ಗ್ರಾಮದ ಅಭಿವೃದ್ಧಿಗೆ ತಂದ ಅನುದಾನವನ್ನ ಸ್ವಂತ ಮನೆಯ ಅಭಿವೃದ್ಧಿಗೆ ಬಳಕೆ ಮಾಡಿಕೊಂಡಿದ್ದಾರೆ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ಸರ್ಕಾರದ ಅನುದಾನದಲ್ಲಿ ಸುನೀಲ್ ನಾಯಕ್ ಸ್ವಂತ ಫಾರ್ಮ್ ಹೌಸ್ಗೆ ರಸ್ತೆ ಮಾಡಿಕೊಂಡಿದ್ದಾರಂತೆ. ಸರ್ಕಾರಿ ಹಣವನ್ನ ತಮ್ಮ ವೈಯಕ್ತಿಕ ಉಪಯೋಗಕ್ಕೆ ಬಳಸಿಕೊಂಡಿದ್ದಾರೆ ಅಂತ ಸ್ಥಳೀಯರು ಆಕ್ರೋಶ ಹೊರಹಾಕ್ತಿದ್ದಾರೆ. ಈ ಬಗ್ಗೆ ಲೋಕಾಯುಕ್ತಕ್ಕೂ ಕೂಡ ಸಾಮಾಜಿಕ ಕಾರ್ಯಕರ್ತರ ವೇದಿಕೆ ದೂರು ಕೊಟ್ಟಿದೆ. ಕೋಲಾರ ಜಿಲ್ಲೆಯ ಮುಳಬಾಗಿಲಿನಲ್ಲಿ ಕಾಂಗ್ರೆಸ್ ಹಾಗೆ ಜೆಡಿಎಸ್ ನಡುವೆ ಜಟಾಪಟಿ ಶುರುವಾಗಿದೆ. ಮುಳಬಾಗಿಲು ಕಾಂಗ್ರೆಸ್ ನಗರಾಧ್ಯಕ್ಷ ಅಮಾನುಲ್ಲಾ ಮೇಲೆ ಜೆಡಿಎಸ್ ಮುಖಂಡ ಜಹೀರ್ ಖಾನ್ ಹಲ್ಲೆ ಮಾಡೋದಕ್ಕೆ ಯತ್ನಿಸಿದ್ದಾರೆ ಅಂತ ಕಾಂಗ್ರೆಸ್ ಕಾರ್ಯಕರ್ತರು ಸಿಟ್ಟಿಗೆದ್ದಿದ್ದಾರೆ. ನಗರ ಪೊಲೀಸ್ ಠಾಣೆ ಎದುರು ಸೇರಿದ ನೂರಾರು ಕಾಂಗ್ರೆಸ್ ಕಾರ್ಯಕರ್ತರು ಆರೋಪಿಯನ್ನ ಕೂಡಲೇ ಬಂಧಿಸುವಂತೆ ಪಟ್ಟು ಹಿಡಿದಿದ್ರು. Welcome back. ಬನ್ನಿ ಇನ್ನುಳಿದಿರುವಂತಹ ಸುದ್ದಿಗಳನ್ನ ಕ್ವಿಕ್ ಆಗಿ ಒಂದೊಂದಾಗಿ ನೋಡ್ತಾ ಹೋಗೋಣ. ಗೋರಕ್ಷಣೆ ಹೆಸರಲ್ಲಿ ದಾಳಿ ನಡೆಸಿದ್ದ ವೇಳೆ ವ್ಯಕ್ತಿಯೊಬ್ಬರು ಸಾವನ್ನಪ್ಪಿದ ಸಂಬಂಧ ಎ ಒನ್ ಪುನೀತ್ ಕೆರೆಹಳ್ಳಿಗಾಗಿ ಪೊಲೀಸರು ಹುಡುಕಾಟ ನಡೆಸುತ್ತಿದ್ದಾರೆ. ನಿನ್ನೆಯಷ್ಟೇ ಪುನೀತ್ ಕೆರೆಹಳ್ಳಿ ಬಂಧನಕ್ಕೆ ಆಗ್ರಹಿಸಿದ್ದ ಡಿಕೆ ಶಿವಕುಮಾರ್ ಬಿಜೆಪಿ ವಿರುದ್ಧ ಹರಿಹಾಯ್ದಿದ್ರು. ಬಿಜೆಪಿಯವರು ಪುನೀತ್ ಕೆರೆಹಳ್ಳಿಯನ್ನ ರಕ್ಷಣೆ ಮಾಡ್ತಿದ್ದಾರೆ ಅಂತ ಆರೋಪಿಸಿದ್ರು. ನಾಲ್ಕು ದಿನಗಳ ಹಿಂದೆ ಘಟನೆ ನಡೆದಿದ್ದು, ಪುನೀತ್ ಕೆರೆಹಳ್ಳಿ ಕಡೆಯವರು ಎರಡು ಲಕ್ಷ ಹಣ ಕೇಳಿದ್ರು, ಕೊಡದೇ ಇದ್ದಾಗ ಕೊಲೆ ಮಾಡಿದ್ದಾರೆ ಅಂತ ಮೃತ ಇದ್ರೀಶ್ ಪಾಷಾ ಕುಟುಂಬಸ್ಥರು ದೂರು ದಾಖಲಿಸಿದ್ದಾರೆ. ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನ ಮಾಲಾಪುರದಿಂದ ಯರಿಯೂರು ಅಂಕಹಳ್ಳಿವರೆಗೆ ಮಾಡಿದ್ದ ರಸ್ತೆ ಕಾಮಗಾರಿ ಒಂದೇ ದಿನದಲ್ಲಿ ಕಿತ್ತು ಬಂದಿದೆ. ಕೈಯಲ್ಲಿ ಎತ್ತಿದ್ರೆ ಡಾಂಬರ್ ಪೂರ್ತಿಯಾಗಿ ಎದ್ದು ಬರ್ತಾ ಇದ್ದು ಗ್ರಾಮಸ್ಥರು ಕಿಡಿಕಾರ್ತಿದ್ದಾರೆ. ಇದು ಫಾರ್ಟಿ ಪರ್ಸೆಂಟ್ ಕಮಿಷನ್ ರಸ್ತೆಯಲ್ಲ, ಸಿಕ್ಸ್ಟಿ ಪರ್ಸೆಂಟ್ ಕಮಿಷನ್ ರಸ್ತೆ ಅಂತ ಸರ್ಕಾರದ ವಿರುದ್ಧ ಜನ ಗರಂ ಆಗಿದ್ದಾರೆ. ಒಂದು ವರ್ಷದಿಂದ ನಡೀತಾ ಇದ್ದ ರಸ್ತೆ ಕಾಮಗಾರಿ ಮೊನ್ನೆಯಷ್ಟೇ ಕಂಪ್ಲೀಟ್ ಆಗಿತ್ತು. ಇಷ್ಟು ದಿನ ಸೈಲೆಂಟ್ ಆಗಿದ್ದ ಹೆಮ್ಮಾರಿ ಕೊರೋನಾ ದಿನೇ ದಿನೇ ಅಬ್ಬರಿಸುವುದಕ್ಕೆ ಶುರುವಾಗ್ತಾ ಇದೆ. ನಿನ್ನೆ ಒಂದೇ ದಿನ ದೇಶದಲ್ಲಿ ಹೊಸದಾಗಿ ಮೂರು ಸಾವಿರದ ಆರುನೂರ ನಲವತ್ತೊಂದು ಕೋವಿಡ್ ಪ್ರಕರಣಗಳು ದೃಢಪಟ್ಟಿವೆ. ಇದರೊಂದಿಗೆ ಸಕ್ರಿಯ ಪ್ರಕರಣಗಳ ಸಂಖ್ಯೆ ಇಪ್ಪತ್ತು ಸಾವಿರದ ಇನ್ನೂರ ಹತ್ತೊಂಬತ್ತಕ್ಕೆ ಏರಿಕೆಯಾಗಿದೆ ಅಂತ ಕೇಂದ್ರ ಆರೋಗ್ಯ ಸಚಿವಾಲಯ ಮಾಹಿತಿ ಕೊಟ್ಟಿದೆ. ಕೊರೋನಾ ಸೋಂಕಿನಿಂದ ಹನ್ನೊಂದು ಮಂದಿ ಸಾವನ್ನಪ್ಪಿದ್ದು, ಕೇರಳದಲ್ಲಿ ಐದು, ಮಹಾರಾಷ್ಟ್ರದಲ್ಲಿ ಮೂರು, ದೆಹಲಿ, ಕರ್ನಾಟಕ ಮತ್ತು ರಾಜಸ್ಥಾನದಲ್ಲಿ ತಲಾ ಒಬ್ಬರು ಮೃತಪಟ್ಟಿದ್ದಾರೆ. ಕೊರೋನಾ ಕೇಸ್ ಏರಿಕೆ ನಡುವೆಯೇ ಐಪಿಎಲ್ ನಡೀತಾ ಇರೋದ್ರಿಂದ ಮತ್ತಷ್ಟು ಆತಂಕ ಹೆಚ್ಚಾಗ್ತಾ ಇದೆ. ಕ್ರಿಕೆಟ್ ಪಂದ್ಯ ನೋಡೋದಕ್ಕೆ ಸಾವಿರಾರು ಜನರು ಒಂದೇ ಕಡೆ ಸೇರ್ತಾ ಇದ್ದಾರೆ. ಇದು ಆರೋಗ್ಯ ಇಲಾಖೆಯ ತಲೆನೋವು ಹೆಚ್ಚಿಸಿದೆ. ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಕೊರೋನಾ ರೂಲ್ಸ್ ಪಾಲನೆ ಆಗ್ತಾ ಇಲ್ಲ. ಹೀಗಾಗಿ ಕೋವಿಡ್ ತಾಂತ್ರಿಕ ಸಲಹಾ ಸಮಿತಿಯ ಸಲಹೆ ಪಡೆದು ಸ್ಟೇಡಿಯಂಗೆ ಪ್ರತ್ಯೇಕ ರೂಲ್ಸ್ ತರಬೇಕು ಅನ್ನೋ ಪ್ಲಾನ್ ನಡೀತಾ ಇದೆ.
ತಮಿಳುನಾಡಿನ ಶಿವಗಂಗಾ ಜಿಲ್ಲೆಯಲ್ಲಿ ಭೀಕರ ರಸ್ತೆ ಅಪಘಾತ ಸಂಭವಿಸಿದೆ. ತಮಿಳುನಾಡು ಸಾರಿಗೆ ಬಸ್ ಹಾಗೂ ಟ್ರಕ್ ಮುಖಾಮುಖಿ ಡಿಕ್ಕಿ ಹೊಡೆದ ಪರಿಣಾಮ ಬಸ್ ಸಂಪೂರ್ಣ ನಜ್ಜುಗುಜ್ಜಾಗಿದೆ. ಮೂವರು ಮಹಿಳೆಯರು ಸ್ಥಳದಲ್ಲೇ ಸಾವನ್ನಪ್ಪಿದ್ದು ಹಲವರು ಗಾಯಗೊಂಡಿದ್ದಾರೆ. ಗಾಯಾಳುಗಳನ್ನು ಸ್ಥಳೀಯ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಪಶ್ಚಿಮ ಬಂಗಾಳದಲ್ಲಿ ರಾಮನವಮಿಯ ಕಿಚ್ಚು ಆರೋ ಹಾಗೆ ಕಾಣಿಸ್ತಾ ಇಲ್ಲ. ರಾಮನವಮಿಯ ರ್ಯಾಲಿ ವೇಳೆ ನಡೆದ ಗಲಾಟೆ ರಾಜಕೀಯ ಸ್ವರೂಪ ಪಡೆದುಕೊಂಡಿದೆ. ಟಿಎಂಸಿ ಹಾಗೆ ಬಿಜೆಪಿ ನಾಯಕರ ಮಧ್ಯೆ ಜಟಾಪಟಿ ಶುರುವಾಗಿದ್ದು ಒಬ್ಬರ ಮೇಲೊಬ್ಬರು ಆರೋಪ ಪ್ರತ್ಯಾರೋಪಗಳನ್ನು ಮಾಡ್ತಿದ್ದಾರೆ. ಪರಿಸ್ಥಿತಿ ಬೂದಿ ಮುಚ್ಚಿದ ಕೆಂಡದಂತಿದ್ದು ಕೆಲವೆಡೆ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಜಾರಿ ಮಾಡಲಾಗಿದೆ. ಇಂಟರ್ನೆಟ್ ಸ್ಥಗಿತಗೊಳಿಸಿರುವ ಪೊಲೀಸರು ಹದ್ದಿನ ಕಣ್ಣಿಟ್ಟಿದ್ದಾರೆ. ಸಿಬಿಐ ಈಗ ನ್ಯಾಯದ ಬ್ರ್ಯಾಂಡ್ ಆಗಿ ಹೊರಹೊಮ್ಮಿದೆ. ಅದು ಸಾಮಾನ್ಯ ನಾಗರಿಕರಿಗೆ ಹೊಸ ಭರವಸೆ ಹಾಗೆ ಧೈರ್ಯ ನೀಡಿದೆ ಅಂತ ಪ್ರಧಾನಿ ಮೋದಿ ಬಣ್ಣಿಸಿದ್ದಾರೆ. ಸಿಬಿಐನ ವಜ್ರ ಮಹೋತ್ಸವದ ವಾರ್ಷಿಕ ಸಮಾರಂಭದಲ್ಲಿ ಮಾತನಾಡಿದ ಪ್ರಧಾನಿ ಮೋದಿ, ಸಿಬಿಐನಂತಹ ವೃತ್ತಿಪರ ಹಾಗೂ ದಕ್ಷ ಸಂಸ್ಥೆ ಇಲ್ಲದೇ ಇದ್ರೆ ಭಾರತ ಮುಂದೆ ಸಾಗೋದಕ್ಕೆ ಸಾಧ್ಯ ಇಲ್ಲ. ಬ್ಯಾಂಕ್ ಮೋಸದಿಂದ ಹಿಡಿದು ಅರಣ್ಯ ಜೀವಿ ವಂಚನೆಯವರೆಗೂ ಸಿಬಿಐನ ಕೆಲಸದ ವ್ಯಾಪ್ತಿ ಹಲವು ಪಟ್ಟು ಹೆಚ್ಚಾಗಿದೆ. ದೇಶವನ್ನ ಭ್ರಷ್ಟಾಚಾರ ಮುಕ್ತವನ್ನಾಗಿಸೋದು ಸಿಬಿಐನ ಪ್ರಮುಖ ಜವಾಬ್ದಾರಿಯಾಗಿದೆ. ಸಿಬಿಐ ಅನ್ನೋದು ಬಹು ಆಯಾಮದ ಮತ್ತು ಬಹುಶಿಸ್ತಿನ ತನಿಖಾ ಸಂಸ್ಥೆಯಾಗಿ ಗುರುತಿಸಿಕೊಂಡಿದೆ ಅಂತ ಮೋದಿ ಕೊಂಡಾಡಿದರು. ಕೇರಳದಲ್ಲಿ ಚಲಿಸ್ತಾ ಇದ್ದ ರೈಲಿನಲ್ಲಿ ಸಹ ಪ್ರಯಾಣಿಕನಿಗೆ ಕಿಡಿಗೇಡಿಯೊಬ್ಬ ಬೆಂಕಿ ಹಚ್ಚಿ ಪರಾರಿಯಾಗಿದ್ದಾನೆ. ಅಲಪ್ಪುಳ ಕಣ್ಣೂರು ಎಕ್ಸ್ಪ್ರೆಸ್ನಲ್ಲಿ ಈ ಘಟನೆ ನಡೆದಿದೆ. ಶಂಕಿತನ ಚಿತ್ರವನ್ನ ಕೇರಳ ಪೊಲೀಸರು ಬಿಡುಗಡೆ ಮಾಡಿದ್ದು, ನೋಯ್ಡಾ ನಿವಾಸಿ ಶಾರುಖ್ ಸೈಫ್ ಅಂತ ಪೊಲೀಸರು ಗುರುತಿಸಿದ್ದಾರೆ. ಅವಘಡದಲ್ಲಿ ಮೂವರು ಸಾವನ್ನಪ್ಪಿದ್ದು ಹಲವರು ಗಾಯಗೊಂಡಿದ್ದಾರೆ. ಮುಂಬೈನಲ್ಲಿ ಭವ್ಯವಾಗಿ ತಲೆ ಎತ್ತಿರುವ ನೀತಾ ಅಂಬಾನಿ ಕಲ್ಚರಲ್ ಸೆಂಟರ್ ಬಗ್ಗೆ ಪ್ರಧಾನಿ ನರೇಂದ್ರ ಮೋದಿ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಈ ಕಲ್ಚರಲ್ ಸೆಂಟರ್ನಿಂದಾಗಿ ದೇಶದ ಮೂಲೆ ಮೂಲೆಗಳಲ್ಲಿರುವ ಉದಯೋನ್ಮುಖ ಕಲಾವಿದರಿಗೆ ದಾರಿದೀಪ ಆಗಲಿ, ದೇಶದ ನಾಗರಿಕರಲ್ಲಿ ಮಾತ್ರವಲ್ಲದೆ ಜಾಗತಿಕವಾಗಿ ನಮ್ಮ ಸಂಸ್ಕೃತಿಯನ್ನ ಪ್ರಚಾರ ಮಾಡಲು ಪ್ರಯತ್ನಿಸ್ತಾ ಇರೋ ನೀತಾ ಅಂಬಾನಿಯವರ ಕಾರ್ಯ ನಿಜಕ್ಕೂ ಶ್ಲಾಘನೀಯ ಅಂತ ಮೋದಿ ಕೊಂಡಾಡಿದ್ದಾರೆ. ಈ ಬಾರಿಯ ಐಪಿಎಲ್ ಫೀವರ್ ದಿನೇ ದಿನೇ ಜೋರಾಗ್ತಾ ಇದೆ. ಸೀಸನ್ ಶುರುವಾದ ಒಂದೇ ವಾರದೊಳಗೆ ಜಿಯೋ ಸಿನಿಮಾದಲ್ಲಿ ಹೊಸ ದಾಖಲೆ ಬರೆದಿದೆ. ಕೇವಲ ಒಂದೇ ಒಂದು ವಾರದಲ್ಲಿ ನೂರ ನಲವತ್ತೇಳು ಕೋಟಿ ಮಂದಿ ಜಿಯೋ ಸಿನಿಮಾದಲ್ಲಿ ಪಂದ್ಯ ವೀಕ್ಷಣೆ ಮಾಡಿದ್ದಾರೆ. ಎಲ್ಲ ಸೀಸನ್ಗೆ ಹೋಲಿಸಿಕೊಂಡ್ರೆ ಈ ಬಾರಿಯೇ ಹೆಚ್ಚು ಮಂದಿ ಐಪಿಎಲ್ ವೀಕ್ಷಿಸಿದ್ದಾರೆ. ಅಷ್ಟೇ ಅಲ್ಲ, ಐದು ಕೋಟಿಗೂ ಹೆಚ್ಚು ಮಂದಿ ಒಂದೇ ವಾರದಲ್ಲಿ ಜಿಯೋ ಸಿನಿಮಾ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಂಡಿದ್ದಾರೆ. Election bench, comedy punch, political ಸೈನ್ಸ್ಗೆ ನವರಸದ ಟಚ್ಚು. ರಾಜಕಾರಣಿಗಳ ಪ್ರಕಾರ ಅವ್ರು ಮಾಡಿದ್ದೇ ಸರಿ. ಇಂಥದ್ನೆಲ್ಲ ಹಾಸ್ಯದ ಬಾಂಡ್ಲಿಯೊಳಗೆ ಹಾಕೊಂಡು ಹುರಿದು ಬಡಿಸುತ್ತೆ ನಮ್ ಚುನಾವಣಾ ಚುರುಮುರಿ. ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ಇದಾಗಿತ್ತು ಈ ಹೊತ್ತಿನ ಮೂವತ್ತು ನಿಮಿಷ ಮೂವತ್ತು ಸುದ್ದಿ. ನೋಡ್ತಾ ಇರಿ ನ್ಯೂಸ್ ಏಟೀನ್. ಜಾಲ ನಮ್ಮದು, ಬಲ ನಿಮ್ಮದು.